ನಮಸ್ಕಾರ. ಆ, ನಾನು ಡಾಕ್ಟರ್ ಶೋಭಾ, ನಿರ್ದೇಶಕಿ, ಕಾಲೇಜು ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವತ್ತು ಇಲ್ಲಿ ಬೆಂಗಳೂರಿನ ಮತ್ತಿಕೆರೆಯಲ್ಲಿ ರಾಯಲ್ ಪದವಿ ಕಾಲೇಜ್ ನೂತನವಾಗಿ ಪ್ರಾರಂಭ ಆಗಿದೆ, ಡಿಗ್ರಿ ಕಾಲೇಜ್. ಇಲ್ಲಿಗೆ ನಾನು ಈ ಒಂದು ಉದ್ಘಾಟಕಳಾಗಿ ಇಲ್ಲಿಗೆ ಬಂದಿದ್ದೀನಿ. ರಾಯಲ್ ಡಿಗ್ರಿ ಕಾಲೇಜಿನಲ್ಲಿ ಬಿ ಸಿ ಎ ಹಾಗೂ ಬಿ ಕಾಮ್ ಪ್ರಥಮ ಬಾರಿಗೆ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಬಹಳ ಸಂತೋಷ ಆಗಿದೆ ಈ ಒಂದು ಕಾಲೇಜಿನ ಮೂಲಭೂತ ಸೌಕರ್ಯಗಳು, ಇಲ್ಲಿರ್ತಕ್ಕಂಥ ಶೈಕ್ಷಣಿಕ ವಾತಾವರಣನ ನೋಡಿ. ಒ- ಒಳ್ಳೆಯ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಿ ಕಾಮ್ ಹಾಗೂ ಬಿ ಸಿ ಎ ಕೋರ್ಸ್ಗೆ ಇಲ್ಲಿ ದಾಖಲಾಗಿದ್ದಾರೆ. ಈ ಒಂದು ದಿನಗಳಲ್ಲಿ ಬದಲಾಗುತ್ತಿರುವ ಒಂದು ಶಿಕ್ಷಣ ರಂಗದಲ್ಲಿ ಇವತ್ತು ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣದ ಅತಿ ಅವಶ್ಯಕತೆ ಇದೆ. ಉತ್ತಮವಾದಂಥ ನುರಿತ ಪ್ರಾಧ್ಯಾಪಕ ವೃಂದ ಇದ್ದಾರೆ, ಒಳ್ಳೆಯ ಒಂದು ಪ್ರಿನ್ಸಿಪಲ್ ಆ್ಯಂಡ್ ಗವರ್ನಿಂಗ್ ಬಾಡಿ ಇದೆ ಇಲ್ಲಿ. ಬರೋ ದಿನಗಳಲ್ಲಿ ಈ ಒಂದು ಕಾಲೇಜು ಪ್ರವರ್ತಮಾನಕ್ಕೆ ಖಂಡಿತ ಬರುತ್ತೆ ಅನ್ನೋದು ನನಗೆ ಅನುಭವಕ್ಕೆ ಬಂದಿದೆ. ಯಾಕೆಂದರೆ ಈ ಒಂದು ಕಾಲೇಜಿನಲ್ಲಿ ಶಿಕ್ಷಣದ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಟೈಅಪ್ಸ್, ಇಂಡಸ್ಟ್ರಿ ಪಾರ್ಟ್ನರ್ಶಿಪ್ ಕೂಡ ಇರೋದು ನನ್ನ ಗಮನಕ್ಕೆ ಬಂದಿದೆ. ಬರೋ ದಿನಗಳಲ್ಲಿ ಅವರಿಗೆ ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೂಡ ತಯಾರಿ ಇಲ್ಲಿ ನಡೆಯುತ್ತೆ ಅಂತಲೂ ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಈ ಒಂದು ಶಿಕ್ಷಣ ಆ, ಕ್ಷೇತ್ರದಲ್ಲಿ ಪದವಿ ಕಾಲೇಜು, ರಾಯಲ್ ಪದವಿ ಕಾಲೇಜು ಒಳ್ಳೆಯ ಹೆಸರನ್ನು ಪಡೀಲಿ ಬರೋ ದಿನಗಳಲ್ಲಿ. ಹಾಗೂ ಇಲ್ಲಿ ದಾಖಲಾಗುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಭವಿಷ್ಯ ಉತ್ತಮವಾಗಿ ನಿರ್ಮಾಣ ಆಗಲಿ ಅಂತ ನಾನು ಈ ಸಂಸ್ಥೆ ಪರವಾಗಿ ಹಾರೈಸ್ತೇನೆ. ನಮಸ್ಕಾರ.
ನಾನು doctor Devaraj, chairman, Royal P U and Degree College. ಇವತ್ತು ಬಹಳ ವಿಶೇಷವಾದ ದಿನ. ಕಾರಣ ಇಷ್ಟೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ರಾಯಲ್ ಪಿ ಯು ಕಾಲೇಜ್ ಪ್ರಾರಂಭ ಆಯಿತು. ಬಹಳ ಸಣ್ಣ ಪ್ರಮಾಣದಲ್ಲಿ ನಾವು ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಮೊದಲನೇ ವರ್ಷ ಒಂದು ಎಪ್ಪತ್ತೈದು ದಾಖಲಾತಿಗಳು ಸಾಧ್ಯ ಆಯಿತು. ಅದು ಎರಡನೇ ವರ್ಷಕ್ಕೆ ನೂರ ಎಪ್ಪತ್ತೈದು ದಾಖಲಾತಿಗಳಾಗುವ ಮೂಲಕ ಈ ಭಾಗದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಕೊಡುವ ಸಂಸ್ಥೆ ಅನ್ನುವ ಹೆಗ್ಗಳಿಕೆಗೆ ರಾಯಲ್ ಪಿ ಯು ಕಾಲೇಜು ಇವತ್ತು ಕಾಣಿಸ್ಕೊಳ್ತಾ ಇದೆ. ಈಗ ಈ ವರ್ಷದ ಎಲ್ಲ ಒಟ್ಟು ದಾಖಲಾತಿ ಸೇರಿ ಮುನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಿ ಯು ಕಾಲೇಜಿನಲ್ಲಿ ಓದ್ತಾ ಇರೋಂಥದ್ದು ಬಹಳ ಆ, ಒಂದು ಪ್ರಶಂಸನೀಯವಾದಂತಹ ಒಂದು ವಿಚಾರ. ಇದರ ಮುಂದುವರೆದ ಭಾಗವಾಗಿ ಆ, ಡಿಗ್ರಿ ಕಾಲೇಜ್ ಮಾಡಬೇಕನ್ನುವಂತಹ ಆ, ಉತ್ಸಾಹ ಅಥವಾ ಇದು ನನಗೆ ಇರಲಿಲ್ಲ. ಆದರೆ ಯಾವುದೋ ಒಂದು ಪ್ರೇರಣೆ ಮತ್ತು ಪೋಷಕರ ಒತ್ತಾಯದ ಮೇರೆಗೆ ರಾಯಲ್ ಡಿಗ್ರಿ ಕಾಲೇಜನ್ನು ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಆ, ನಿರ್ದೇಶಕಿ, ಕಾಲೇಜು ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ಡಾಕ್ಟರ್ ಶೋಭಾ ಅವರು ರಾಯಲ್ ಪದವಿ ಕಾಲೇಜನ್ನು ಉದ್ಘಾಟನೆ ಮಾಡಿ ಈ ಕಾಲೇಜಿಗೆ ಒಂದು ಶುಭವನ್ನು ಕೋರಿದ್ದಾರೆ. ಅವರಿಗೆ ನಾನೊಬ್ಬ ಸಂಸ್ಥಾಪಕ ಅಧ್ಯಕ್ಷನಾಗಿ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು. ರಾಯಲ್ ಪಿ ಯು ಕಾಲೇಜು ಈ ಎರಡರಲ್ಲೂ ಕೂಡ ನಾವು ತುಂಬಾ ಶ್ರೀಮಂತ ಮಕ್ಕಳನ್ನ, ಶ್ರೀಮಂತರನ್ನ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಟಾರ್ಗೆಟ್ ಮಾಡಿಲ್ಲ. ಮಧ್ಯಮ ವರ್ಗದ ಕುಟುಂಬಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ರಾಯಲ್ ಕಾಲೇಜು ಸದಾ ಸಿದ್ಧವಾಗಿದೆ. ನಮ್ಮಲ್ಲಿ ಕಡಿಮೆ ಫೀಸಿನಲ್ಲಿ ಹೆಚ್ಚು ಗುಣಮಟ್ಟದ ಶಿಕ್ಷಣ ನೀಡ್ತಾ ಇರುವಂತಹದ್ದು ಒಂದು ಹೆಗ್ಗಳಿಕೆಯ ಸಂಕೇತ. ಅಲ್ಲದೆ ನನ್ನ ತಾಯಿಯ ಹೆಸರಿನಲ್ಲಿ ಪ್ರತಿ ವರ್ಷ ಹತ್ತು ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣ ನೀಡುವುದು ನನ್ನ ಗುರಿ ಮತ್ತು ಉದ್ದೇಶ. ಆ ಕಾರ್ಯವನ್ನ ಇವತ್ತಿಗೂ ನಾವು ಚಾಚು ತಪ್ಪದೆ ಪಾಲಿಸ್ತಾ ಇರೋಂಥದ್ದು ಒಂದು ಹೆಮ್ಮೆಯ ಸಂಗತಿ.
ಒಂದು ಕಂಪನಿಯವರು ಬಂದು ನಿಮಗೆ ಉಚಿತವಾಗಿ ಈ ಎ ಐ ಬಗ್ಗೆ ಒಂದು ಸರ್ಟಿಫಿಕೇಶನ್ ಕೋರ್ಸ್ ಅನ್ನ ಕೂಡ ಮಾಡೋದಕ್ಕೆ ಅಗ್ರಿಮೆಂಟ್ ಆಗಿದೆ. ಆಲ್ರೆಡಿ ಆ ಡೇಟ್ ಕೂಡ ಫಿಕ್ಸ್ ಆಗಿದೆ. ಹೀಗಾಗಿ ನೀವು ಬರೋದಕ್ಕಿಂತ ಮೊದಲೇ ಒಂದಷ್ಟು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅನ್ನ ನಾವು ಡಿಸೈನ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಬೇರೆ ಕಾಲೇಜುಗಳಲ್ಲಿ ಮಾಡದೇ ಇರುವಂತಹ ಒಂದಷ್ಟು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಕೂಡ ರೂಪಿಸ್ಕೊಂಡಿದ್ದೀವಿ. ಅಲ್ಲದೆ ಇದೇ ಕಾಲೇಜಲ್ಲಿ ಓದಂತಹ ವಿದ್ಯಾರ್ಥಿಗಳು ಯಾವ ರೀತಿಯ ಆಕ್ಟಿವಿಟಿಗಳನ್ನ ನೋಡಿದ್ರಿ, ಅದಕ್ಕಿಂತ ಭಿನ್ನವಾದ, ಅದಕ್ಕಿಂತ ಕ್ರಿಯಾಶೀಲವಾದಂತಹ ಮತ್ತು ಇನ್ನೂ ಹೆಚ್ಚಿನ, ಈಗಾಗಲೇ ಮೇಡಮ್ ಹೇಳಿದಾಗೆ ಸ್ಕಿಲ್ ಡೆವಲಪ್, ನಿಮ್ಮ ಕೌಶಲ್ಯಗಳನ್ನ ವೃದ್ಧಿಸುವುದಕ್ಕೆ ಬೇಕಾಗಿರುವಂತಹ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೇವೆ. ಇದರಲ್ಲಿ ಯಾವುದೇ ಸಂಶಯ ನಿಮಗೆ ಬೇಡ. ನಿಮ್ಮ ಇಂಡಸ್ಟ್ರಿಯಲ್ ವಿಸಿಟ್ ಇರ್ಬೋದು, ನಿಮಗೆ ಬೇಕಾದಂತಹ ಕೌಶಲ್ಯಗಳಿರ್ಬೋದು, ಹೊಸ ಹೊಸ ಕಾರ್ಯಕ್ರಮಗಳಿರ್ಬೋದು, ಅವುಗಳನ್ನ ಆಗಲೇ ನಾವು ತಯಾರು ಮಾಡ್ಕೊಂಡಿದ್ದೀವಿ. ಜೊತೆಗೆ ನಿಮಗೆ ಬಹಳ ಮುಖ್ಯವಾಗಿ ಸರಳವಾಗಿ ಬೇಕಾಗಿರುವಂತಹ ಒಂದು ಬಯೋಡಾಟಾ ತಯಾರು ಮಾಡೋದ್ರಿಂದ ಹಿಡಿದು ಈಗ ಬಹಳ ಮುಂಚೂಣಿಯಲ್ಲಿರುವಂತಹ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದಕ್ಕೂ ಕೂಡ ಆಗಸ್ಟ್ ತಿಂಗಳಲ್ಲಿ ಈಗಾಗಲೇ ಡಿಸೈಡ್ ಆಗೋಗಿದೆ.